ರಂಗನಾಯಕಿ ಇದರಲ್ಲಿ ತುಂಬ ಒಂಥರ ವ್ಯಾಸ್ಟ್ ಇದಿರ್ತಿತ್ತು. ಅಂದರೆ ಒಂದು ಎಷ್ಟೊಂದು ತಮಾಷೆ ಪ್ರಸಂಗಗಳು ಆಗ್ತಿತ್ತು. ಯಾಕಂದರೆ ಈ ತಿಮ್ಮಣ್ಣವ್ರು ಅವಾಗ ಡೈರೆಕ್ಟ್ರ್ ಏನು ಕೇಳಿದ್ರು ಅವ್ರ ಬಾಯಲ್ಲಿ ಬಂದಿದ್ದನ್ನ ಬೇಡ ಅನ್ಬಾರ್ದು ಅಂತ ನನಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಅವರು. ನೀನು ಮಧ್ಯ ಸಂಕೋಚ ಮಾಡಿಕೊಂಡು ಅದು ಇದು ಅಂತ ಹೇಳ್ಬೇಡಪ್ಪ, ನಿಂಗೆ ಏನು ಬೇಕೋ ಅದು. ಅವ್ರ ಅಸಿಸ್ಟೆಂಟ್ ಒಬ್ರು ಜ್ಞಾನಮೂರ್ತಿ ಅಂತ ಒಬ್ರು ಇಟ್ಕೊಂಡಿದ್ರು ಯಾವಾಗ್ಲೂ. ಅಸಿಸ್ಟೆಂಟ್ ಅಂದ್ರೆ ಯಾವಾಗಲೂ 24 ಗಂಟೆ ಅವ್ರ ಜೊತೆಗಿರೋರು. ಇವ್ರು ಅವ್ರನ್ನ ಬೈಕೊಂಡು ಇದು ಮಾಡ್ಕೊಂಡು ಎಲ್ಲ ಮಾಡೋರು. ಬಟ್ ಏನಾಗ್ತಿತ್ತು ಅವಾಗ, ಈ ನೆಗೆಟಿವ್ದು ಸ್ವಲ್ಪ ಸ್ಕೇರ್ಸಿಟಿ ಇರ್ತಿತ್ತು. ನಮ್ಮ ಕನ್ನಡ ಸಿನಿಮಾಗಳಿಗೆ ಕಮ್ಮಿ ಕೊಡೋರು ನೆಗೆಟಿವ್. ಅಂದರೆ NFDCಯಿಂದ ಅಲರ್ಟ್ ಮಾಡಬೇಕಿತ್ತು. ಮದ್ರಾಸಲ್ಲಿ NFDC ಅಂತ ಆಫೀಸ್ ಅಲ್ಲಿತ್ತು ಅವಾಗ, ನ್ಯಾಷನಲ್ ಫಿಲ್ಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ. ಅವ್ರ ಹತ್ರ ಪರ್ಮಿಟ್ ಹಾಕ್ಕೊಂಡು ಹೋದರೆ ನಮಗೆ ಇದು ಸಿಗ್ತಾಯಿತ್ತು, ನೆಗೆಟಿವ್ ಸಿಗ್ತಿತ್ತು. ಸೊ ಸ್ಕೇರ್ಸಿಟಿನೇ ಇರ್ತಿತ್ತು ನಮಗೆ. ಅಲ್ಲಿ ಇಲ್ಲಿ ಸ್ಕೇರ್ಸಿಟಿ ಇತ್ತು. ಒಂದ್ಸರಿ ಮದ್ರಾಸಲ್ಲಿ ಸ್ಕೇರ್ಸಿಟಿ ಇದ್ದಾಗ ಬ್ಲ್ಯಾಕಲ್ಲಿ ತೊಗೊಳಕ್ಕೆ ಅಂತ ಹೇಳಿ ನಮ್ಮ ಕ್ಯಾಮ್ರಾಮನ್ ಅವ್ರ ಅಸಿಸ್ಟೆಂಟ್ ರಮಣಿ ಅಂತಿದ್ರು, ಅವ್ರಿಗೆ ದುಡ್ಡು ಕೊಟ್ಟು ಬಂದರು ತಿಮ್ಮಣ್ಣವರು, ನಾವು ಎಲ್ಲ ದುಡ್ಡು ಕೊಟ್ಟು ಅವ್ರಿಗೆ ಸ್ವಾಗತ್ ಹೋಟ್ಲಲ್ಲಿ. ಸೊ ನೀವು ತರ್ತಿ ತೊಗೊಂಬಂದ್ಬಿಡಿ ಹೆಂಗಾರ ಮಾಡಿ ಅಂತ. ಅವ್ರು ಬಂದರೆ ಪಾಪ ಆ ಮನುಷ್ಯ ಅವತ್ತೇನೆ ಬಸ್ ಹತ್ತಿ ಹೋಗ್ಬೇಕಾರೆ ಆತ ಒಂದು ಆಟೋ ಮಾಡ್ಕೊಂಡು ಮನೆಗೆ ಹೋಗ್ಬೋದಾಯ್ತು. ಆ ತಿಮ್ಮಣ್ಣವ್ರು ಕೊಟ್ಟಿದ್ದು ಅಷ್ಟು ದುಡ್ಡು ಅಲ್ಲಿ ಪಿಕ್ ಪಾಕೆಟ್ ಆಗೋಯ್ತು ಮದ್ರಾಸಲ್ಲಿ. ಆತ ಹೇಳ್ಕೊಂಡು ಏನು ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಅದೇ ತಿಮ್ಮಣ್ಣವ್ರ ಕೊನೆಗೆ ಹೋಗ್ಲಿ ಬಿಡಿ, ಬೇರೆ ಹೋಟೆಲ್ ತೊಗೊಂಬನ್ನಿ ನೀವು, ದುಡ್ಡು ಕೊಡೋಣ, ಅದು ಆಗೋಗಿದೆ ಆಗೋಗಿದೆ, ಶೂಟಿಂಗ್ ನಿಲ್ಸೋದು ಬೇಡ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಸಿನಿಮಾ ಥಿಯೇಟ್ರ್ ಒಳಗಡೆ ಇಡೀ ಥಿಯೇಟ್ರ್ ತುಂಬ ಜನ ಕುತ್ಕೋಬೇಕಾದ್ರೆ ಸುಮಾರು ಒಂದು 600ರಿಂದ 800 ಜನ ಕುತ್ಕೋಬೇಕು. ಅಷ್ಟು ದೊಡ್ಡ ಥಿಯೇಟ್ರ್ ಹಾಕಿದ್ವಿ ಇಂಟೀರಿಯರು. ಒಂದು ದಿವಸ ಆದರೂ ಫುಲ್ ಇರೋದು ತೋರಿಸ್ಲೇಬೇಕಲ್ಲ ನಾವು. ಆ ಸೀನ್ ಇಂಥ ಯಾವ್ಯಾವ ಸೀನಲ್ಲಿ ಫುಲ್ ಇರೋದು ತೋರಿಸ್ತೀವಿ. ನಾನೆಲ್ಲ ಕುತ್ಕೊಂಡು ಡೈರೆಕ್ಟ್ರು ನಾನು ಕುತ್ಕೊಂಡು ಅದನ್ನೆಲ್ಲ ಪ್ಲಾನ್ ಮಾಡಿ ಇಂತಿಂಥ ತೆಗಿತೀವಿ. ಇಂಥ ತೆಗಿಬೇಕಾದ್ರೆ ಸ್ಟೇಜಿಂದ ಕ್ಯಾಮ್ರಾ ಇಟ್ಕೊಂಡು ಇವ್ರ ಸಜೆಷನಲ್ಲಿ ಇಡೀ ಜನ ಕಾಣೋದು, ಆ ಜನದ ಡೈಲಾಗು ಯಾವ್ಯಾವ ಪೋರ್ಷನ್ ಬರುತ್ತೆ ಅದನ್ನೆಲ್ಲ ಮಾರ್ಕ್ ಮಾಡಿಕೊಂಡು ಅಷ್ಟು ಸೀನು ಅಷ್ಟು ಡ್ರೆಸ್ ಚೇಂಜ್ ಎಲ್ಲ ಇರುತ್ತೆ. ಇಮಿಡಿಯೇಟಾಗಿ ಮಾಡ್ಬೇಕು ಡ್ರೆಸ್ ಚೇಂಜು. ಈಗ ಆಡಿಯನ್ಸ್ ಎಲ್ಲ ಸೀನ್ಗೂ ನಾಟಕದಲ್ಲಿ ಸಿನಿಮಾದಲ್ಲಿ ಎಲ್ಲ ಸೀನ್ಗೂ ಒಂದೇ ಡ್ರೆಸ್ ಹಾಕೊಂಡು ಕುತ್ಕೋಬಾರ್ದು. ಅದನ್ನೆಲ್ಲ ಹೇಳಿ ಬರೋರಿಗೆಲ್ಲ ಬೇರೆ ಬೇರೆ ಡ್ರೆಸ್ ತರಬೇಕಂದ್ರೆ ಇಷ್ಟು ಜನ ಬೇಕು ಅಂತಂದರೆ ಅಷ್ಟು ಜನಕ್ಕೆ ಇಲ್ಲ ಅಷ್ಟು ಜನ ಬರಲಿ ಹೇಳಿ ಅಂತೇಳಿ ಜೂನಿಯರ್ ಆರ್ಟಿಸ್ಟ್ ಅಷ್ಟು ಜನಕ್ಕೆ ಇದು ಮಾಡಿದ್ವಿ. ಹೇಳಿ ಆಮೇಲೆ ಅವ್ರು ಬರ್ತಾರೆ ಅಂತಂದರೆ ಅವ್ರದ್ದು ರಾತ್ರಿ ಶೂಟ್ ಮಾಡೋದಿತ್ತು. ಅದು ಡೇನಲ್ಲಿ ಶೂಟ್ ಮಾಡೋಕೆ ಆಗ್ತಿಲ್ಲ, ಯಾಕಂದರೆ ನಾವೇನೇ ಸೆಟ್ ಹಾಕಿದ್ರು ಡೇನಲ್ಲಿ ಹೊರಗಡೆ ಸನ್ಲೈಟ್ ಬರೋದು, ನೈಟಲ್ಲೇ ಲೈಟಿಂಗ್ ಮಾಡಿ ಮಾಡಬೇಕಾಗಿತ್ತು. ನಾವು ಒಂದು 4 ಗಂಟೆಗೆ ಲೈಟಿಂಗ್ ಶುರು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಇವ್ರಿಗೆಲ್ಲ ಬರೋಕ್ಕೆ ಹೇಳಿದ್ವಿ. ಅವ್ರು ಬಂದರೆ ಅವ್ರಿಗೆ ಸಾಯಂಕಾಲ 6 ಗಂಟೆಗೆ ತಿಂಡಿ, ರಾತ್ರಿ ಊಟ ಅಷ್ಟು ಜನಕ್ಕೆ, ಜೊತೆಗೆ ನಮ್ಮ ರೆಗ್ಯುಲರ್ ಟೀಮು ಇಷ್ಟೆಲ್ಲ ಇರ್ತಿತ್ತು. ಅವ್ರಿಗೆ ತಿಮ್ಮಣ್ಣವ್ರಿಗೆ ಹೇಳಿದ್ವಿ, ಎಲ್ಲ ಆಯಿತು. ಬಟ್ ಅಷ್ಟೊತ್ತಿಗೆ ನಮ್ಮ ಹತ್ರ ಇದ್ದಿದ್ದು ನೆಗೆಟಿವು ಮುಗಿತಾ ಬಂದಿತ್ತು. ಬೆಳಗ್ಗೆಯಿಂದ ಲೆಕ್ಕ ಹಾಕ್ತಾ ಇದ್ದೆ. ಏನೇ ಲೆಕ್ಕ ಹಾಕಿ ಮಾಡಿದ್ರು ನಮ್ಮ ಡೈರೆಕ್ಟರ್ ಹತ್ರ ನೆಗೆಟಿವ್ ಕಮ್ಮಿ ಇದೆ ಅದು ಇದು ಅಂತ ಹೇಳಕ್ಕೆ ನಂಗೆ ಭಯ ಆಗೋದು.
ಶಾರ್ಟ್ ತೆಗಿಬೇಕಾದ್ರೆ ಅವ್ರೇನೋ ಎಮೋಷನಲ್ಲಿ ಒನ್ ಮೋರ್ ಮಾಡ್ತಾ ಇರ್ತಾರೆ, ನಾವು ನೆಗೆಟಿವ್ ಕಮ್ಮಿ ಆಗ್ತಿದೆ ಅಂತ ಹೆಂಗೆ ಹೇಳೋದು? ಸೊ ಪರವಾಗಿಲ್ಲ, ಹೆಂಗೆ ಆಗುತ್ತೆ, ಮ್ಯಾನೇಜ್ ಆಗುತ್ತೆ ಅಂದ್ಕೊಂಡು ಅವ್ರಿಗೆ ತಿಮ್ಮಣ್ಣವ್ರಿಗೆ ಹೇಳ್ದೆ ಸರ್, ಮಧ್ಯಾಹ್ನನೇ ಹೇಳಿದೆ. ಅವ್ರೇನು ಬರ್ತಿಲ್ಲ, ಬರ್ತಿದ್ದಿದ್ದೆ ಆಫ್ಟರ್ನೂನ್ ಬರೋದು ಇಲ್ಲ ಸಾಯಂಕಾಲ ಬರೋರು ಪ್ಯಾಕಪ್ ಟೈಮ್ಗೆ. ಸರ್ ಈ ಥರ ನೆಗೆಟಿವ್ ಇದೆ, ಇಷ್ಟು ಜನ ಕರಿತಾ ಇದ್ದೀವಿ, ಇಷ್ಟು ಜನ ಜೂನಿಯರ್ ಆರ್ಟಿಸ್ಟ್ ಕರಿತಾ ಇದ್ದೀವಿ, ಅಷ್ಟು ಜನ ಜೂನಿಯರ್ ಆರ್ಟಿಸ್ಟ್ ಇದ್ದರೆ ಒಂದು ವೇಳೆ ನೆಗೆಟಿವ್ ಇಲ್ಲ ಅಂತ ಶೂಟಿಂಗ್ ನಿಂತರೆ ಇದಿಷ್ಟೂ ಜನ ಇನ್ನೊಂದು ದಿವಸ ಕರಿಬೇಕಾಗತ್ತೆ ನಮಗೆ. ಲೆಕ್ಕ ಹಾಕೊಳ್ಳಿ, 800 ಜನ, ಅವ್ರು ಬರೋದು ಹೋಗೋದು ಕನ್ವೀನಿಯನ್ಸು, ಊಟ ತಿಂಡಿ, ಅವ್ರ ರೆಮ್ಯುನರೇಷನ್ ಎಷ್ಟು ತುಂಬ ಆಗುತ್ತೆ ನೋಡ್ಕೊಳ್ಳಿ. ಇದು ಹೆಂಗಾರ ಮಾಡಿ ಏನು ಯೋಚನೆ ಮಾಡಬೇಡಿ ವಿಶ್ವನಾಥ್, ನಾನು ತರ್ತೀನಿ, ನೀವು ಯೋಚನೆ ಮಾಡಲೇಬೇಡಿ, ತರ್ತೀನಿ ಅಂತಂದ್ರು. ನಿಮ್ಮ ಇಲ್ಲಾಂದ್ರೆ ಬೇಕಾದ್ರೆ ಇನ್ನೊಂದು ದಿವಸ ಇಟ್ಕೊಳ್ಳೋಣ, ಟೈಮ್ ಇದೆ, ಇವತ್ತು ಮಧ್ಯಾಹ್ನ ಇವಾಗ ಹೇಳಿದ್ರೆ ನಾಳೆ ಇಟ್ಕೋಬೋದು, ನೆಗೆಟಿವ್ ಕೈಗೆ ಬಂದಮೇಲೆ ಮಾಡೋಣ ಅಂತ. ನೀವು ಯಾಕೆ ಯೋಚನೆ ಮಾಡ್ತೀರಿ, ನಾನು ತರ್ತೀನಿ ಅಂತ. ಸೊ ಶುರು ಮಾಡಿದ್ವಿ, ಆಯಿತು, 10 ಗಂಟೆ ಆಯಿತು, ಇನ್ನೇನು ಮುಗಿತಾ ಇದೆ, ನನಗೂ ಮುಗಿತಾ ಇದೆ ಪರವಾಗಿಲ್ಲ. ನೆಗೆಟಿವ್ ಅವರು ಬಂದ್ರ ಬಂದ್ರ ಅಂತ ಕೇಳ್ತಾ ಇದ್ದೀನಿ, ಬಂದರೆ ಬರ್ತಾ ಇದೆ ಬರ್ತಾ ಇದೀವಿ ಅಂತಲೇ ಹೇಳ್ತಾ ಇದ್ದಾರೆ, ಬರಲಿಲ್ಲ. ಅವ್ನು ಮಧ್ಯೆ ಮಧ್ಯೆ ಫೋನ್ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಅವ್ರ ಮನೆಗೆ ಮಾಡಬೇಕು, ಇಲ್ಲ ಇಲ್ಲಿಗೆ ಬಂದಾಗ ಇಲ್ಲಿ ಹೊರಗಡೆ ಯಾರು ಕಾಣಿಸಿ ಬಂದಿಯಾರ ಅಂತ ನೋಡಬೇಕು, ಮೊಬೈಲ್ ಫೆಸಿಲಿಟಿನೇ ಇಲ್ಲಲ್ಲ. ಸೊ ನನಗೆ ಟೆನ್ಷನ್ ಆಗ್ತಿತ್ತು. ಬಟ್ ಹೆಂಗೋ ಮುಗಿತಾ ಇದೆ ಮುಗಿತಾ ಇದೆ ಅನ್ಬೇಕಾದ್ರೆ ಲಾಸ್ಟಲ್ಲಿ ಒಂದು 2-3 ಶಾಟ್ 4 ಶಾಟ್ ಉಳ್ದೋಯ್ತು. ಸರಿ ಅಂತ ಇನ್ನು ಇಲ್ಲ ಅಂತ ಅಂದ್ಬಿಟ್ಟ. ಸರ್ ಮುಗಿದ್ಬಿಡ್ತು, ನಿಂಗೆ ಎಷ್ಟು ಸಾರಿ ಹೇಳೋದು ನಿಂಗೆ ಗೊತ್ತಾಗಲ್ವಾ, ನೆಗೆಟಿವ್ ಕೈಲಿ ಇಟ್ಕೊಂಡು ತಾನೇ ಪ್ಲಾನ್ ಮಾಡ್ಬೇಕು ಅಂತ ಸಿಕ್ಕಾಬಿಟ್ಟೆ ಬೈದಾಗ್ಬಿಟ್ರು ನಾನು ಡೈರೆಕ್ಟ್ರು. ಸೊ ನಾನು ಏನು ಮಾಡೋದು, ನಾನು ಹೇಳ್ದೆ ಅವ್ರು ತರ್ತೀನಿ, ನೀವು ಅಷ್ಟೊಂದು ಭರವಸೆ ಕೊಟ್ಟ ಮೇಲೆ ನಾನು ಮುಂದಕ್ಕೆ ಹಾಕೋಕ್ಕಾಗ್ತಿರ್ಲಿಲ್ಲಲ್ಲ. ಸರಿ ಏನು ಮಾಡೋದಾಗತ್ತೆ, ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಜ್ಞಾನಮೂರ್ತಿನೂ ಕೇಳಿದ್ವಿ, ಎಲ್ಲರೂ ಆಯಿತು. ತಿಮ್ಮಣ್ಣವ್ರು ಬಂದೇ ಇಲ್ಲ ಅಂತ ಹೇಳಿದ್ರು. ನಾನೇನು ಅನ್ಕೊಂಡು ಇವ್ರು ನೆಗೆಟಿವ್ ಸಿಕ್ಕಿಲ್ಲ, ಬಂದರೆ ಬೈತಾರೆ ಅಂತ ಅನ್ಕೊಂಡು ಅವ್ರು ಬಂದಿಲ್ಲ ಅಂತ ಅನ್ಕೊಂಡು ನಾನು ಅನ್ಕೊಂಡೆ. ಸೊ ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ನೆಗೆಟಿವ್ ಇಲ್ವೇ ಇಲ್ಲ, ಒಂದು ಫ್ರೇಮು ಇಲ್ಲ ನಮ್ಮ ಹತ್ರ. ಸೊ ಪ್ಯಾಕಪ್ ಅಂತ ಹೇಳಿದ್ವಿ, ದಡ ದಡ ಪ್ಯಾಕಪ್ ಅಂತ ಹೇಳಿದ್ವಿ. ಜೂನಿಯರ್ ಆರ್ಟಿಸ್ಟ್ನ ಊಟಕ್ಕೆ ಬಿಟ್ಟಿರಲಿಲ್ಲ ರಾತ್ರಿ 9-10 ಗಂಟೆ ತನಕ. ಅವ್ರು ಬೇಗ ಬೇಗ ಊಟ ಮಾಡ್ಕೊಂಡು ಓಡ್ಬೇಕಲ್ಲ, ಪಾಪ ಎಲ್ಲೆಲ್ಲ ಹೋಗ್ಬೇಕಲ್ಲ ಅವ್ರು. ಅವ್ರು ದಡ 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 ಎಲ್ಲ ಓಡೋದ್ರು, ನಾವು ನನ್ಗೆ ಬೈತಾರೆ ಅಂತ ಅನ್ಕೊಂಡು, ಬೈತಾರೆ ಅಂದ್ರೂ ಅವ್ರ ಜೊತೆಗೆ ಹೋಗ್ಬೇಕಲ್ಲ, ಮುಂದೆ ಏನು ಮಾಡೋದು ಅದು ಇದು ಅನ್ಕೊಂಡು ಡೈರೆಕ್ಟ್ರು ಬೈಕೊಂಡು ಬೈಕೊಂಡೇ ಬಂದರು. ಬಂದು ಎಲ್ಲ ಇದಾಯಿತು. ಇಲ್ಲಿ ಮೇಯ್ನ್ ಎಂಟ್ರೆನ್ಸ್ ಇದೆಯಲ್ಲ, ಆಫೀಸ್ ಇತ್ತಲ್ಲ ಕಂಠೀರವ ಸ್ಟುಡಿಯೋದು, ಆ ಮುಂದ್ಗಡೆ ಇವ್ರು ಕಾರ್ ನಿಲ್ಸ್ಕೊಂಡು ನಾವು ಬರ್ತಾ ಇದ್ವಿ, ಜೋರಾಗಿ ನಕ್ಕೊಂಡು. ಅವ್ರು ವೈಟ್ ಆ್ಯಂಡ್ ವೈಟ್ ಹಾಕೊಳ್ಳೋರು, ವೈಟ್ ಶರ್ಟ್ ಹಾಫ್ ಶರ್ಟ್ ಹಾಕೋರು, ವೈಟ್ ಪಂಚೆ ಉಟ್ಕೊಳ್ಳೋರು ಯಾವಾಗ್ಲೂ. ನಡ್ಕೊಂಡು ನಕ್ಕೊಂಡು ಜೋಕ್ ಮಾಡಿಕೊಂಡು ಅವರು ಅದು ಜ್ಞಾನಮೂರ್ತಿ ಎಲ್ಲ ಇದ್ರಲ್ಲ ಅವರು, ನಮ್ಮ ಮ್ಯಾನೇಜರು ಎಲ್ಲ ಮಾತಾಡ್ಕೊಂಡೆಲ್ಲ ಇದ್ರು. ಎಲ್ಲ ಆಯಿತು. ಆದಮೇಲೆ ಒಂದು ಕೇಳಿದ್ರು ಡೈರೆಕ್ಟ್ರು, ಆಯಿತು ಅಂದರು. ಡೈರೆಕ್ಟ್ರಿಗೆ ಅವ್ರ ಹತ್ರ ಏನು ಮಾತಾಡೋಕ್ಕೆ ಇಷ್ಟ ಇಲ್ಲ, ನೆಗೆಟಿವ್ ಇಲ್ಲ ಅಂದ್ರೆ ಅವರು ಇನ್ನು ಅಷ್ಟೊತ್ತಲ್ಲಿ ಜಗಳ ಆಡೋದು ಬೈಯೋದು. ಅವ್ರು ತಿಮ್ಮಣ್ಣವ್ರು ನೋಡಿದ್ರೆ ಯಾರಿಗೂ ರಫಾಗಿ ಮಾತಾಡ್ಬೇಕು ಅಂತ ಅನ್ನಿಸ್ತಿರ್ಲಿಲ್ಲ, ಒಂಥರ ಯಾವಾಗಲೂ ನಗು ಮುಖ ಥರದ್ದು, ಲಾಫಿಂಗ್ ಬುಗ್ ಅಂತ ಬುದ್ಧ ಥರ ಇರೋರು ಅವರು, ಒಳ್ಳೆ ಮನುಷ್ಯ. ಸೊ ಡೈರೆಕ್ಟ್ರು ಸರಿ ಅಂತ ಅನ್ಕೊಂಡು ಹೊರಟೋದ್ರು. ಅವ್ರಿಗೆ ಹೇಳ್ಬಿಟ್ಟು ನಮಸ್ಕಾರ ಸರ್ ಅಂದರು. ಅವರು ಜಾಸ್ತಿ ಮಾತಾಡ್ತಿಲ್ಲ ತಿಮ್ಮಣ್ಣವರು ಡೈರೆಕ್ಟ್ರ್ ಹತ್ರ. ಹೊರಟೋದ್ರು. ಆಮೇಲೆ ಎಲ್ಲ ಚೆನ್ನಾಗಿ ಆಯ್ತಾ ವಿಶ್ವನಾಥ್? ಆಯಿತು ಸರ್, ಎಲ್ಲ ಚೆನ್ನಾಗಿ ಅಂತೂ ಮುಗಿಸಿದ್ರಲ್ಲ ಸರ್. ಎಲ್ಲಿ ಮುಗೀತು, ಉಳಿತು ಇನ್ನು ಸ್ವಲ್ಪ, ಒಂದು 5-6 ಶಾಟ್ ಉಳ್ಕೊಂಡಿತು.
ಇಷ್ಟೊಂದು ಜನ ತಿರ್ಗಾ ಬರ್ಬೇಕಾದ್ರೆ ಮತ್ತೇನು ಮಾಡೋಕ್ಕಾಗತ್ತೆ? ನೆಗೆಟಿವೇ ಬರಲಿಲ್ವ? ನೆಗೆಟಿವ್ ಯಾಕೆ ಬಂದಿಲ್ಲ? ನಾನು ತಂದಲ್ಲ ಅವಾಗಲೇ ನೆಗೆಟಿವ್ ಅಂತ. ಮತ್ತೆ ಯಾಕೆ ಸರ್ ಅಲ್ಲಿ ಬಂದು ಕೊಡಲಿಲ್ಲ? ನಾವು ಇಲ್ಲೇ ಇದ್ವಲ್ಲ, ಎಷ್ಟೊತ್ತಾಯ್ತು ನೀವು ಬಂದು? ನಾನು ಬಂದು 2 ಗಂಟೆ ಆಯ್ತು ವಿಶ್ವನಾಥ್. ಮತ್ತೆ ಯಾಕೆ ಸರ್ ಶೂಟಿಂಗ್ ಹತ್ರ ಬರಲಿಲ್ಲ? ಏ ಅಷ್ಟೊಂದು ಜನ ಇಟ್ಕೊಂಡು ನೀವು ಶೂಟಿಂಗ್ ಮಾಡ್ತೀನಿ, ನಾನು ಬಂದ್ರೆ ತೊಂದರೆ ಆಗುತ್ತೆ ಅಂತ ನಾನು ಬರಲಿಲ್ಲ. ಮತ್ತೆ ನೆಗೆಟಿವ್ ಎಲ್ಲಿ? ನೆಗೆಟಿವ್ ಇಲ್ಲೇ ಇದೆಯಲ್ಲ ಅಂತ ಅವ್ರು ಇಷ್ಟು ದಪ್ಪ ಇದ್ರಲ್ಲ, ಇಲ್ಲಿ ಕಂಗಳಲ್ಲೇ 500 ಅಡಿಕೆ ಅಂತ ನೆಗೆಟಿವ್ ಇದೆಯಲ್ಲ ವಿಶ್ವನಾಥ್. ಮತ್ತೆ ಯಾಕೆ ಸರ್ ಕಳಿಸ್ಲಿಲ್ಲ? ಇವರು ಜ್ಞಾನಮೂರ್ತಿ ಇದ್ರಲ್ಲ, ಇವ್ರ ಮ್ಯಾನೇಜರ್ ಕಳಿಸತ್ತಾನೆ ಸರ್, ಇದಕ್ಕೋಸ್ಕರ ನಿಂತೋಯ್ತು. ಡೈರೆಕ್ಟರ್ ಹತ್ರ ಎಷ್ಟು ಬೈಸ್ಕೊಂಡೆ ನಾನು, ನಾಳೆ ಇದು ಗೊತ್ತಾಗ್ಬಿಟ್ರೆ ನೆಗೆಟಿವ್ ಇಟ್ಕೊಂಡು ನಾವು ಇದು ಮಾಡಿದ್ ಗೊತ್ತಾದ್ರೆ ನಮ್ಗೆ ಸುಮ್ಮನೆ ಬಿಡ್ತಾರೆ ಡೈರೆಕ್ಟ್ರು. ಹಾಗೆ ಅವರು ಆ ಜ್ಞಾನಮೂರ್ತಿ ಇಟ್ಕೊಂಡು ಟಪ್ಪ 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 ಶಬ್ದ ಬರೋ ಥರ. ಯಾಕೆ ಸರ್ ಅಂದ್ರೆ, ವಿಶ್ವನಾಥು ನಾನು ತಂದೆ ಅವಾಗಿಂದ ಈ ನನ್ನ ಮಗನ್ಗೆ ಹೇಳ್ತಾ ಇದ್ದೀನಿ, ನೀನು ತೆಗಿಯ ಬಾಯಿ ತೆಗಿಯ ಉಗಿತೀನಿ ನಿನ್ ಬಾಯಿಗೆ ಅಂತ ಅಂದು ಹೋಗಿ ಕೇಳ್ಕೊಂಬರ, ಬೇಕೇನೋ ಕೇಳ್ಕೊಂಬರ ಅಂದ್ರೆ ನಾನೇನು ಮಾಡಲಿ, ನಾನು ಏನೋ ಉಳ್ಸೋಕೆ ಅಂತ ನೋಡಿದ್ರೆ ಇದ್ರೆ ಎಲ್ಲ ಖರ್ಚು ಮಾಡ್ತಾರೆ, ಇಲ್ಲದೆ ಇದ್ರೆ ಹೆಂಗೆ ಅಡ್ಜಸ್ಟ್ ಮಾಡ್ತಾರೆ ಅಂತ ನಾನು ಸುಮ್ಮನೆ ಇದ್ನಪ್ಪ ಅಂತ. ಆತ ಜ್ಞಾನಮೂರ್ತಿ ನೆಗೆಟಿವ್ ಇದನ್ನು ಕೊಟ್ಬಿಟ್ಟು ಇದನ್ನು ಖರ್ಚು ಮಾಡ್ಬಿಡ್ತಾರೆ, ಇಲ್ಲ ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಮುಗಿಸ್ಕೊಂಡ್ ಬರ್ತಾರೆ ಅಂತ ತಿಮ್ಮಣ್ಣವ್ರನ್ನ ಆ ಕಡೆ ಬಿಡದೆ ಇಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡಿದ್ದಾರೆ ಅವರು. ಸೊ ಈ ಥರದ್ದು ಅಂದರೆ ಅವ್ರಿಗೇನು ನಾಲೆಡ್ಜ್ ಇರಲ್ಲ. ಸೊ ನಮ್ಮ ಡೈರೆಕ್ಟ್ರು ಕಾಂಪ್ರಮೈಸ್ ಆಗಲ್ಲ. ಸೊ ಈ ಥರದ್ದು ಇಟ್ಕೊಂಡು ಇವಾಗ ಈ ಥರದ್ದು ಲಾಸನ್ನೆಲ್ಲ ಈಗ ಎರಡೆರಡು ಸರಿ ಆಯಿತು ಅಂದ್ರೆ ಆ ಲಾಸನ್ನೆಲ್ಲ ಎಲ್ಲಿ ಹಾಕ್ತೀರಿ ನಾವು? ಯಾವುದೋ ಮೂರನೇ ವ್ಯಕ್ತಿ ಮಾಡೋ ಎಡವಟ್ಟಿಂದ ಬಡ್ಜೆಟ್ಟೇ ಹೆಚ್ಚು ಕಮ್ಮಿ ಆಗೋಗುತ್ತೆ. ಸೊ ತಿರುಗಿ ಮಾಡಿದ್ವಿ, ನೆಕ್ಸ್ಟ್ ಇಮಿಡಿಯೇಟಾಗಿ ಮಾಡಿದ್ವಿ. ಬಟ್ ಡೈರೆಕ್ಟರ್ ಕಾಂಪ್ರಮೈಸ್ ಮಾಡ್ಕೊಂಡು ಮಾಡಿದ್ರು ಸ್ವಲ್ಪ. ಅಷ್ಟೊಂದು ಜನ ಕರೆಸ್ದೆ, ಎಲ್ಲೆಲ್ಲಿ ಆ್ಯಂಗಲ್ ಬರುತ್ತೆ ಅಲ್ಲೆಲ್ಲಿ ಮಾತ್ರ ಕೂರಿಸ್ಕೊಂಡು ಆ ಥರದ್ದು ಮಾಡ್ಕೊಂಡು ಅಷ್ಟು ಜನ ಕರೆಸ್ಲಿಲ್ಲ, ಒಂದಷ್ಟು ಜನ ಒಂದು 100-150 ಜನ ಕರೆಸ್ಬಿಟ್ಟು ಮಾಡಿದ್ವಿ ಅದನ್ನು. ಸೊ ಈ ಥರದ್ದು ಆಗ್ತಿತ್ತು. ಆಮೇಲೆ ಅದು ಇಡೀ ಸಿನಿಮಾನೇ ಜನ, ನಿಮ್ಮ ಸಿನಿಮಾಸ್ಕೋಪ್ ಫ್ರೇಮಲ್ಲಿ ನೋಡಿದ್ರಿ, ಅದ್ರಲ್ಲಿ ಜೈ ಜಗದಂಬೆ ಜೈ ಜೈ ಜಗದಂಬೆ ಅಂತ ಒಂದು ಸಾಂಗ್ ಇದೆ. ಆರತಿ ಅವರೆಲ್ಲ ದೇವಸ್ಥಾನದಲ್ಲಿ ಹೋಗ್ತಾರೆ, ಅಲ್ಲಿ ಮೆರವಣಿಗೆ ಬರ್ತಿರುತ್ತೆ ದೇವ್ರದ್ದು ರಥೋತ್ಸವ, ಪಲ್ಲಕ್ಕಿ ಉತ್ಸವ. ಅಲ್ಲಿ ಇವರು ಎಮೋಷನಲ್ ಆಗಿ ಇವ್ರು ಹಾಡ್ತಾರೆ, ಅಲ್ಲಿ ನೂರಾರು ಜನ ಡ್ಯಾನ್ಸ್ ಮಾಡ್ತಾರೆ, ನೂರಾರು ಜನ ಆಡ್ತಾರೆ. ಆ ನೂರಾರು ಜನ ಮದ್ರಾಸಿಂದ ಡ್ಯಾನ್ಸರ್ಸ್ ನಾವು ಕರ್ಸೋಕ್ಕಾಗಲ್ಲ. ಸೊ ರಿಯಲ್ ಆಗಿ ಆಗುತ್ತೆ ಇದು ಜಾತ್ರೆ ಮುಂದೆ ಅಂದರೆ ದೊಡ್ಡವರು ಇರ್ತಾರೆ, ಚಿಕ್ಕವರು ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಆ ಥರದವ್ರು ಕರೆಸ್ಬೇಕು. ಏನು ಮಾಡೋದು, ಎಲ್ಲಿಂದ ಹುಡ್ಕೋದು? ಅಲ್ಲಿ ಮದ್ರಾಸಿಂದ ಕರ್ಸಿದ್ರೆ 100 ಜನ ಕರೆಸಿ ನಾವು ಎಲ್ಲಿ ಇಟ್ಕೋತೀರಿ? ಸೊ ಅದಕ್ಕೆ ಏನು ಮಾಡಿದ್ವಿ, ಒಂದು ಯಾವ್ದು ಇಲ್ಲಿ ಟ್ರೂಪ್ ಇರ್ತಾವಲ್ಲ, ಬ್ಯಾಲೆ ಟ್ರೂಪ್, ವಿಶ್ವಕಲಾ ಅಂತ ಇತ್ತು. PC Subrahmanyam ಅಂತಿದ್ರು ಅವರು. ಇದರಲ್ಲಿ NGF ಎಲ್ಲ ಕೆಲಸ ಮಾಡ್ತಿದ್ರು ಅವರು, ITI ಕೆಲಸ ಮಾಡ್ತಿದ್ರು ಅವರು. ನೈಟು ಬೇರೆ ಟೈಮಲ್ಲಿ ಒಂದು ಬ್ಯಾಲೆ ಮಾಡ್ಕೊಂಡಿದ್ರು ಅವ್ರು, ಬೇರೆ ಬೇರೆ ಥರದ ಡ್ಯಾನ್ಸ್ಗಳು ಅದು ಇದು ಮಾಡ್ಸೋರು. ಅಲ್ಲೆಲ್ಲ ಕಾಲೇಜ್ ಹುಡುಗಿರು, ಕಾಲೇಜ್ ಹುಡುಗರು, ವಯಸ್ಸಾಗಿರೋರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಅವ್ರಿಗೆ ಬ್ಯಾಲೆಗೆ ಬೇಕಲ್ಲ ಹೋಗೋರು. ಆ ಟ್ರೂಪನ್ನ ಪತ್ತೆ ಹಚ್ಚಿ ಆ ಟ್ರೂಪನ್ನ ಹಿಡಿದು ಕರೆಸಿ ಅವ್ರನ್ನ, ಆ ಮಕ್ಕಳಿಗೆಲ್ಲರಿಗೂ ಕರೆಸಿ ಡೈಲಿ ಅಲ್ಲಿ ಒಂದು ಆಫೀಸ್ ತೊಗೊಂಡಿದ್ವಲ್ಲ, ಅಲ್ಲಿ ರಿಹರ್ಸಲ್ ಮಾಡಿಸ್ತಿದ್ವಿ. ಅಲ್ಲಿ ಆಫೀಸಿಂದ ಹೋಗ್ಬಿಟ್ಟು ಅಲ್ಲಿ ಗಾಂಧಿ ಭವನ ಅಂತಿದೆ ಒಂದು, ಅಲ್ಲಿ ಆ ಸರ್ಕಲಲ್ಲಿ, ಶಿವಾನಂದ ಸರ್ಕಲ್ ಹಿಂದ್ಗಡೆ ಗಾಂಧಿ ಭವನದಲ್ಲಿ ಒಂದು ಹಾಲ್ ತಗೊಂಡು ಆ ಹಾಲಲ್ಲಿ ಇವ್ರಿಗೆ ರೆಗ್ಯುಲರ್ ಒಂದು 15 ದಿವಸ ರಿಹರ್ಸಲ್ ಮಾಡಿಸಿದ್ವಿ. ಆ ಜೈ ಜಗದಂಬೆ ಹಾಡನ್ನೇ ರಿಹರ್ಸಲ್ ಮಾಡಿಸಿ ಆಮೇಲೆ ಅಲ್ಲಿ ದೇವನಹಳ್ಳಿಗೆ ಹೋಗಿ ಶೂಟ್ ಮಾಡಿದ್ವಿ. ದೇವನಹಳ್ಳಿಗೆ ಹೋದ್ವಿ, ಅಲ್ಲೆಲ್ಲ ಪರ್ಮಿಷನ್ ಸಿಕ್ಬಿಟ್ಟಿದೆ ಅಂತ ಅಂದ್ಕೊಂಡು ಆ ದೇವನಹಳ್ಳಿ ಟೆಂಪಲ್ ಇದಿದೆಯಲ್ಲ, ಆ ನಂದಿ ಬೆಟ್ಟದ ಕೆಳಗಡೆ ಇದೆಯಲ್ಲ ಭೋಗನಂದೀಶ್ವರ ದೇವಸ್ಥಾನ, ಅದು ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸೇರಬೇಕು.
ಅದು ಗೊತ್ತಿಲ್ಲ ನಮಗೆ. ಮೊದಲೇ ಹೋದ್ವಿ, ಎಲ್ಲ ಮಾಡ್ಕೊಂಡ್ವಿ. ಮೊದಲೇ ಹೇಳಿದ್ದೆ ನಾನು ಈ ಥರದ್ದು ಆಗ್ಬೋದು ನೋಡಿ ಅಂತ. ಯಾಕೆ ನಮ್ಗೆ ಗೊತ್ತಿತ್ತು ಬಿಜಾಪುರದಲ್ಲಿ ಫಲಿತಾಂಶ ಮಾಡ್ಬೇಕಾದ್ರೆ ಅದೆಲ್ಲ ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಬರುತ್ತದು. ಸೊ ಇವ್ರು ಟ್ರೈ ಮಾಡ್ತಿದ್ದೇವೆ, ಬರುತ್ತೆ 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 ಅಂತಂದ್ರು. ನಮ್ಮ ಮ್ಯಾನೇಜರ್ ಅವಾಗ ಬರಲಿಲ್ಲ. ಸೊ ಅಲ್ಲಿ ಹೋಗಿ ಕೂತಿದ್ದೀವಿ. ಎಲ್ಲಿ ಇದರಲ್ಲಿ ದೇವನಹಳ್ಳಿನಲ್ಲಿ ಇದ್ರಲ್ಲಿ ರೂಮ್ ಹಾಕ್ಕೊಂಡಿದ್ದೀವಿ ನಾವು. ಎಲ್ಲಿ ಗೆಸ್ಟ್ ಹೌಸಲ್ಲಿ PWD ಪ್ರವಾಸಿ ಮಂದಿರಲ್ಲಿ ನಾವಿದ್ದೀವಿ. ಆ ಹುಡುಗರಿಗೂ ಹುಡುಗಿರ್ಗೂ ಟ್ರೂಪ್ಗೆಲ್ಲ ಬೇರೆ ಕಡೆ ಮನೆಗಳು ಮಾಡ್ಕೊಟ್ಟಿದ್ವಿ, ಅಡುಗೆಯವ್ರಿಗೆ ಒಂದು ಕಡೆ ಮಾಡ್ಕೊಟ್ಟಿದ್ದೀವಿ. ಡೈರೆಕ್ಟರ್ ಅಲ್ಲಿ ಹತ್ತಿರ ಅಲ್ಲ ಅನ್ಕೊಂಡು ನಂದಿ ಬೆಟ್ಟಕ್ಕೆ ಹೋಗೋರು, ನಂದಿ ಬೆಟ್ಟದಲ್ಲಿ ಹಾಲ್ಟ್ ಮಾಡೋರು. ಒಂದಿನ ಅಲ್ಲಿ ಶೂಟ್ ಮಾಡಿದ್ವಿ, ಜನ ಅಂದರೆ ಜನ. ಸೊ ಇನ್ನೊಂದಿನ ಶೂಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಅಲ್ಲಿ ಹೋಗ್ಬೇಕು, ಪರ್ಮಿಷನ್ ಇಲ್ಲ, ಅಲ್ಲಿ ಬಿಡಲ್ಲ ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ತಿರ್ಗಾ ಇಮಿಡಿಯೇಟ್ ಫ್ಲೈಟ್ ಮಾಡಿ ಯೋಗಣ್ಣನ ಡೆಲ್ಲಿಗೆ ಕಳಿಸಿ 3 ದಿನ ಆಯಿತು. ಆ ಮಕ್ಕಳನ್ನ ಬಿಟ್ಟರೆ ತಿರ್ಗಿ ವಾಪಸ್ ಬರ್ತಾರೆ ಅಂತಿಲ್ಲ, ಎಲ್ಲ ಫ್ಯಾಮಿಲಿ ಮಕ್ಕಳು. ಸೊ ಎಲ್ಲರನ್ನೂ ಅಲ್ಲೇ ಇಟ್ಕೊಂಡು ಅವ್ರು ದಿವಸಕ್ಕೆ ಒಂದೊಂದ್ಸರಿ ಒಬ್ಬೊಬ್ರಿಗೆ ಜ್ವರ ಬರೋದು, ಅಲ್ಲೇ ನಾನೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ 3 ದಿನ ಶೂಟಿಂಗ್ ಇಲ್ಲದೆ ಅಷ್ಟು ಜನ ಸಾಕಿದ್ದೀವಿ. ಯೂನಿಟ್ಟಿಂದ ಹಿಡಿದು ಡೆಲ್ಲಿಯಿಂದ ಪರ್ಮಿಷನ್ ಬರತ್ತಂಗೆ. ಅವ್ರ ಆರ್ಟಿಸ್ಟೇ ಒಂದು 70-80 ಜನ ಇದ್ರು, ಡಾನ್ಸರ್ ಟ್ರೂಪ್, ನಮ್ದು ಇಡೀ ಟ್ರೂಪ್, ಸಿನಿಮಾ ಟ್ರೂಪ್. ಅಲ್ಲಿ ಡೆಲ್ಲಿಲಿ ಕೂತ್ಕೊಂಡು ಪಾಪ ಅವರು ತುಂಬ ಒಂಥರ ವಾರ್ ಫೂಟಿಂಗಲ್ಲಿ ಕೂತ್ಕೊಂಡು ಪರ್ಮಿಷನ್ ತೊಗೊಂಡು ಡೆಲ್ಲಿಯಿಂದ ಬಂದರು ಅವರು ಯೋಗಣ್ಣ ಒಂದು 3 ದಿವಸದಲ್ಲಿ. ಅಲ್ಲಿ ತನಕ ಅಲ್ಲೇ ಇದ್ವಿ ನಾವು ದೇವನಹಳ್ಳಿ. ಆಮೇಲೆ ಅದನ್ನ ಭೋಗನಂದೀಶ್ವರ ಶೂಟ್ ಮಾಡಿದ್ವಿ. ಆ ಸಾಂಗ್ ಅದೇ ಜೈ ಜಗದಿ ಅದು ಬರುತ್ತೆ. ಲಾಸ್ಟಲ್ಲಿ ಆನಂದ ಆನಂದ ಅಂದ್ಕೊಂಡು ಅವ್ರು ಸುತ್ಕೊಂಡು ಸುತ್ಕೊಂಡು ಆಡ್ತಾರೆ. ಅಶೋಕ್ ನೋಡ್ಬಿಟ್ಟು ಆ ಸೀರೆ ಸೆರಗೆಲ್ಲ ಬಿದ್ದಿರುತ್ತೆ, ಮನೆ ಕರ್ಕೊಂಡು ಬಂದು ಬೈಯೋದು ಆ ಥರದ್ದೆಲ್ಲ ಇದೆ. ಆನಂದ ಆನಂದ ಏನಾಗಿತ್ತು, ನಾವು ಸಾಂಗ್ ರೆಕಾರ್ಡಿಂಗಲ್ಲಿ ಮಾಡಿರಲಿಲ್ಲ ಅದನ್ನ, ಬರೀ ಹಾಡನ್ನ ಅಷ್ಟೇ ಮಾಡಿದ್ವಿ. ಇಂಥ ನಿನ್ನಂದ ಎಂಥ ಆನಂದ ಅಂತ, ಆನಂದ ಆನಂದ ಅದೇ ಇದರಲ್ಲಿ ರಿಪೀಟ್ ಆಗೋದನ್ನ ನಾವು ಶೂಟ್ ಮಾಡಿಬಿಟ್ವಿ ಸುಮ್ಮನೆ ಒಂದು ಅಂದಾಜ್ ಮೇಲೆ. ಡೈರೆಕ್ಟರ್ ಅವ್ರು ಸುತ್ತೋದು ಅದೆಲ್ಲ ಎಡಿಟ್ ಮಾಡಿ ತೊಗೊಂಡೋಗಲ್ಲ ನೋಡಿದ್ವಿ. ಅಲ್ಲಿ ಸಾಂಗಲ್ಲಿ ಇದೆ, ಸಾಂಗ್ ಅಲ್ಲಿ ಮುಗಿದೋಗುತ್ತೆ, ಉಳಿದಿದ್ದು ಬ್ಲ್ಯಾಂಕ್ ಇದೆ. ಬ್ಲ್ಯಾಂಕಲ್ಲಿ ಹಾಡೋಕೆ ಯಾರು ಬರಬೇಕು? ಎಸ್ ಜಾನಕಿ ಅವರೇ ಬರಬೇಕು. ಆ ಸಿನಿಮಾದ ಏನು ಹಾಡಿದೆ ಅವರೇ ಕಂಟಿನ್ಯೂ ಮಾಡಿಕೊಂಡು ಅವ್ರಿಗೆ ಒಂದು ಇನ್ಸ್ಪಿರೇಷನ್ಗೆ ಅಂತ ಆ ಸಾಂಗ್ ಹಾಕಿ ತೋರಿಸಿ, ಆ ಸಾಂಗ್ ಅದೇ ರೀ ರೆಕಾರ್ಡಿಂಗ್ ಟೈಮಲ್ಲೇ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ರೀ ರೆಕಾರ್ಡಿಂಗ್ ನಡೀತಿತ್ತು. ಆ ರೀಲ್ ನಡಿಬೇಕಾದ್ರೆ ಕರೆದು ಆ ಸಾಂಗ್ ಬಂದು ಬರೀ ಅದೇ ಅಷ್ಟು ಮಾಡಿ ಅಂತಂದ್ರೆ ಆಡಿರೋರು ಅವರು. ಡೈರೆಕ್ಟ್ ಇಲ್ಲ ನೋಡ್ಬಿಡ್ಲಿ, ಒಂದು ಎಮೋಷನ್ ಅವರಿಗೆ ಗೊತ್ತಾಗುತ್ತೆ ಅಂತ ಆ ಫುಲ್ ರೀಲಲ್ಲಿ ಆ ಸಾಂಗ್ನ ಹಾಕಿ ತೋರಿಸಿ, ಇದ್ರ ಕಂಟಿನ್ಯೂಷನ್ ಈ ಥರ ಆಲಾಪ ಬರಬೇಕು, ಆನಂದ ಆನಂದ ಅಂತ ಬರಬೇಕು ನೋಡಿದ್ರೆ ಎಲ್ಲ ಆಯಿತು. ಸರಿ ಪುಟ್ಟಣ್ಣ ಆಡ್ತೀನಿ ಅಂತ. ಸೊ ಸಾಂಗ್ ಆಗ ರೀ ರೆಕಾರ್ಡಿಂಗ್ ಆಗ್ತಿತ್ತು. ಆ ಸಾಂಗ್ ಆಯಿತು. ಸಾಂಗ್ ಆಗಿದ ತಕ್ಷಣ ಅವ್ರು ಕಂಟಿನ್ಯೂ ಮಾಡಿದ್ರು. ಅದು ಪಕ್ಕದಲ್ಲಿ ಸಣ್ಣದೊಂದೇನೋ ಸಪೋರ್ಟಿವ್ ಮ್ಯೂಸಿಕ್ ಎಲ್ಲ ಬಂತು, ಮುಗೀತು. ಆದಮೇಲೆ ಈಚೆ ಬಂದರು. ಅದಕ್ಕೆ ಆಮೇಲೆ ಇವರು ಮಾಮೂಲಿ ರೆಮ್ಯುನರೇಷನ್ ಅಂತ ಬಂದ್ಬಿಡ್ತಾರಲ್ಲ ಅಲ್ಲಿ, ಮ್ಯೂಸಿಕ್ ಅಲ್ಲಿ ಮಡ್ರಾಸಲ್ಲೆಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅವ್ರದ್ದು ಅಸೋಸಿಯೇಷನ್. ಅದು ಬಂದಾಗ ಅವರದ್ದು ಬಂದು ಕೇಳಿದಾಗ ಅವರು ಏ ಏನು ಬೇಡ, ಬಂದು ಹೋಗಿದ್ದು ಅದು ಕನ್ವಿನ್ಸ್ ಕೊಡು ನಮ್ಮ ಡ್ರೈವರ್ಗೆ, ದುಡ್ಡೆಲ್ಲ ಬೇಡ ಅಂತಂದ್ರು ಅವ್ರು ಸೆಕೆಂಡ್ ಟೈಮ್ ಮಾಡಿದ್ರು. ಆಮೇಲೆ ನಮ್ಮ ಡೈರೆಕ್ಟರ್ ಅದು ಮುಗೀತಲ್ಲ, ಲಂಚ್ ಟೈಮ್ ಅದು. ಲಂಚ್ ಟೈಮ್ ನಮ್ಮ ಡೈರೆಕ್ಟರ್ ಅಲ್ಲಿ ಥಿಯೇಟ್ರ್ ಒಳಗಡೆ ಕನ್ಸೋಲ್ ರೂಮಲ್ಲಿ ಕೂತ್ಕೊಂಡು ಹೊರಗಡೆ ಅಲ್ಲಿ ಜಮೀನಲ್ಲಿ ಏನಿತ್ತು ಹೊರಗಡೆ ಅಲ್ಲಿ ಇನ್ಸ್ಟ್ರೂಮೆಂಟಲ್ಲಿ ನುಡಿಸ್ತಾರಲ್ಲ, ಅದ್ರ ಹಿಂದ್ಗಡೆ ಥಿಯೇಟ್ರ್ ಥರ ಒಂದು 3 ರೋ ಸೀಟುಗಳಿತ್ತು. ಆವಾಗ ಸೀಟ್ ಮೇಲೆ ನಾವೆಲ್ಲ ಕೂತ್ಕೋಬೋದಾಗಿತ್ತು. ಡೈರೆಕ್ಟರ್ ಕೂತ್ಕೊಂಡು ಏನೋ ಇದು ಮಾಡ್ತಿದ್ರು, ಏನೋ ಇನ್ನೆಲ್ಲ ಇದು ಮಾಡ್ತಿದ್ರು. ಆವಾಗ ಅವರೆಲ್ಲ ಮುಗಿಸಿ ಜಾನಕಿ ಅವ್ರು ಒಳಗಡೆ ಹೋಗಿ ಕನ್ಸೋಲ್ ರೂಮ್ಗೆ ಹೋಗಿ ಕೇಳಿಸ್ಕೊಟ್ರು ಜಾನಕಿ ಅವ್ರು ಸಪ್ರೇಟಾಗಿ ಹೆಂಗೆ ಬಂದಿದೆ ಅಂತ ಕೇಳಿಸ್ಕೊಂಡು ಈಚೆ ಬಂದವರು, ಪುಟ್ಟಣ್ಣವ್ರು ಇಲ್ಲಿ ಕೂತಿದ್ರಲ್ಲ, ಅವ್ರು ಬಂದಿದ ತಕ್ಷಣ ಹಿಂಗೆ ಅವ್ರ ಈ ತಲೆ ಮೇಲೆ ಹಿಂಗೆ ಕೈ ಇಟ್ರು. ಪುಟ್ಟಣ್ಣವ್ರ ತಲೆ ಮೇಲೆ ಕೈ ಇಟ್ಬಿಟ್ಟು ಸಾಂಗ್ ತುಂಬ ಇಷ್ಟ ಆಗಿದೆ ಅವ್ರಿಗೆ. ಆ ಥರ ಅಂದರೆ ಈ ಅವ್ರಿಗೆಲ್ಲ ಜಾಸ್ತಿ ಇರುತ್ತಲ್ಲ ಆಂಧ್ರದವ್ರಿಗೆಲ್ಲ ಭಕ್ತಿ ಅದು ಇದು. ಒಂದು ಮಾತು ಹೇಳಿದ್ರು, ಪುಟ್ಟಣ್ಣ ತುಂಬ ಚೆನ್ನಾಗಿ ಬಂದಿದೆ ಸಾಂಗು, ತುಂಬ ಚೆನ್ನಾಗಿದೆ, ನನ್ನ ದೇವರು ನನ್ನ ಆಯಸ್ಸು ನಿನಗೆ ಕೊಡಲಿ, ನೀನು ತುಂಬ ಚೆನ್ನಾಗಿ ತೆಗೆದಿ. ಅಂದರೆ ಇದೇ ಸೇಮ್ ವರ್ಡ್ ತೆಲುಗಲ್ಲಿ ಹೇಳಿದ್ರು ಅವರು, ನನ್ನ ಆಯಸ್ಸು ದೇವ್ರು ನಿನಗೆ ಕೊಡಲಿ, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಸಂತೋಷ ಆಯಿತು ಅಂತ ಅಂದ್ಕೊಂಡು ಮಾತಾಡಿಕೊಂಡು ಹೋದರು. ಅಂದರೆ ಈ ಸಂಬಂಧಗಳೇ ಹೆಂಗಿರ್ತಿತ್ತು ಸಿನಿಮಾದವ್ರದ್ದು ಅಂತ, ಅಥವಾ ಪರ್ಸನಲ್ ರಿಲೇಷನ್ ಇರ್ತಿತ್ತು ಅಲ್ಲಿ ಅವಾಗ. I don't think ಇವಾಗ ನೀವು ನೋಡಿರ್ತೀರಿ, ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಆ ಥರದ್ದು ಇರ್ತಿಲ್ಲ. ಅಂದರೆ ಒಂದು ಇದಕ್ಕೆ ಬೆಲೆ ಕೊಡೋರು, ಒಂದು ಕಲೆಗೆ ಬೆಲೆ ಕೊಡೋರು, ಒಬ್ಬ ಮನುಷ್ಯನಿಗೆ ಬೆಲೆ ಕೊಡೋರು. ಅವ್ರಿಗೋಸ್ಕರ ಅಂದರೆ ಎಷ್ಟೊಂದು ಉದಾಹರಣೆಗಳು ಹೇಳ್ಕೊಂಬಂದೆ ನಾನು, ಅಷ್ಟೂ ಆ ಥರದ್ದು ಇರ್ತಿತ್ತು. ಸೊ ರಂಗನಾಯಕಿಲಿ ಇಷ್ಟೊಂದು ನಡೀತು. ಆಮೇಲೆ ಇದಾದಮೇಲೆ ಇದನ್ನು ಮಾಡಿದ್ವಿ, ಒಂದು ಮಂದಾರ ಪುಷ್ಪ ಸಾಂಗ್ ಕಳಸ ಹತ್ರ ಶೂಟ್ ಮಾಡಿದ್ವಿ, ರಾಮಕೃಷ್ಣ ಒಂದು ಮಾಡಿದ್ವಿ. ಅದಾದಮೇಲೆ ಧರ್ಮಸ್ಥಳದಲ್ಲಿ ಶೂಟ್ ಮಾಡಿದ್ವಿ, ಧರ್ಮಸ್ಥಳ ಸುತ್ತಮುತ್ತ ಬಳಸ್ಕೊಂಡು. ಅವಾಗ ಅವ್ರದ್ದು ಹೆಗ್ಡೆಯವರೆಲ್ಲ ನಮಗೆಲ್ಲರಿಗೂ ರೂಮುಗಳು ಕೊಟ್ಟಿದ್ರು ಫ್ರೀಯಾಗಿ, ಇಡೀ ಟೀಮ್ಗೆ ರೂಮುಗಳು ಕೊಟ್ಟಿದ್ರು, ಊಟ ತಿಂಡಿ ಎಲ್ಲ ಕೊಡ್ತಾಯಿದ್ರು. ಸೊ ಅಲ್ಲಿ ಎಂಡ್ ಮಾಡಿದ್ವಿ ಅದು ಸಿನಿಮಾ. ಅದು ಆಮೇಲೆ ಅದಾದಮೇಲೆ ಟೈಟ್ಲ್ಸ್ ಮಾತ್ರ ಚೆನ್ನೈಲಿ ಮಾಡಿದ್ವಿ. ಆ ಡೈರೆಕ್ಟ್ರು ಟೈಟ್ಲ್ಸ್ಗೆ ಏನು ಮಾಡಬೇಕು ಅಂತಂದ್ರು, ಹಳೇ ನಾಟಕದ ಹಾಡುಗಳಿರ್ತಿತ್ತಲ್ಲ, ಅಶ್ವತ್ಥಮ್ಮ ಅವರು ಇವರು ಆಡಿರೋದು, ಆ ಗುಬ್ಬಿ ವೀರಣ್ಣವ್ರ ಕಾಲದ್ದು, ಆ ರೆಕಾರ್ಡಿಂಗ್ಗಳು ಬೇಕು ಅಂತ ಕೂತ್ಕೊಂಡ್ರು. ಎಲ್ಲಿ ಸಿಗುತ್ತೆ ಅದೆಲ್ಲ ಅವಾಗೆಲ್ಲ ಇದಿತ್ತಿತ್ತು, ಏನು ಅಲ್ಲ ಗ್ರಾಮ್ಫೋನ್ ಪ್ಲೇಟ್ ಇರ್ತಿತ್ತು ಬ್ಲ್ಯಾಕ್ ಕಲರ್ದು. ಈ ಹುಡ್ಕದೆ ಸಿಗ್ತಾನೆ ಇರಲಿಲ್ಲ. ಅಶ್ವತ್ಥಮ್ಮ ಅಂತ ಆಡಿರೋದು ಬೇಕು ಅಂದರು, ಇನ್ನೂ ಎಲ್ಲರದು ಬೇಕು ಅಂದರು, ಹೊನ್ನಪ್ಪ ಭಾಗವತರಿಂದ ಹಿಡಿದು ಆ ಕಾಲದ ನಾಟಕದವ್ರು ಯಾರ್ಯಾರು ಇದ್ರೆ ಎಲ್ಲರದು ಬೇಕು ಅಂತ ಎಲ್ಲರದು ಹುಡುಕ್ಬೇಕಾಯ್ತು. ಅವಾಗ MV Sitaramaiah ಅಂತ ಇದ್ರು, ಜರ್ನಲಿಸ್ಟ್ ಇದ್ರು, ಸೀನಿಯರ್ ಜರ್ನಲಿಸ್ಟ್. ಅವಾಗ ಪ್ರಜಾಮತಗೂ ಬರಿತಾ ಇದ್ರು ಅವರು. ಅವ್ರದ್ದು ಮನೆ ಈ ಕಡೆ ಮಹಾಲಕ್ಷ್ಮಿ ಲೇಔಟ್ ಕಡೆ ಇತ್ತು ಅವ್ರದ್ದು. ಅವರು ನನ್ಗೆ ಅವ್ರಿಗೆ ಅವಾಗ ಈ ಥರದ್ದೆಲ್ಲ ಹಳೆ ಇದ್ರದ್ದೆಲ್ಲ ಚೆನ್ನಾಗಿ ಪರಿಚಯ ಇತ್ತು. ಅವ್ರನ್ನ ಪರಿಚಯ ಮಾಡ್ಕೊಂಡು ಅವರು ಅಲ್ಲಿ ಇಲ್ಲಿ ಇದು ಮಾಡಿ ಕೊನೆಗೆ ಇಲ್ಲಿ ಎಲ್ಲಿ ಅವೆನ್ಯೂ ರೋಡಲ್ಲಿ ಸೀತಾ ಫೋನ್ ಕಂಪ್ನಿ ಅಂತ ಇತ್ತು, ಗ್ರಾಮ್ ಫೋನ್ ಕಂಪ್ನಿ ಇತ್ತು, ಶೆಟ್ರದದು. ಅವ್ರನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸಿ ಈ ಥರ ಮಾಡಿಕೊಡಿ ಪುಟ್ಟಣ್ಣವ್ರ ಸಿನಿಮಾಗೆ ಅಂತೇಳಿ. ಅವರು ಅವಾಗ ಅವ್ರದ್ದು ಯಾವ್ಯಾವುದೋ ಹಳೆ ರೆಕಾರ್ಡ್ಗಳೆಲ್ಲ ತೆಗೆದು ಇದು ಮಾಡಿಸಿ ಮಾಡಿಕೊಟ್ಟು ಕಾಪಿ ಮಾಡಿಸಿ. ಅವಾಗ ಆಗ್ತಾನೆ ಕ್ಯಾಸೆಟ್ ಎಲ್ಲ ಇಂಟ್ರೊಡ್ಯೂಸ್ ಆಗಿತ್ತು, ಆಡಿಯೋ ಕ್ಯಾಸೆಟ್ಟು. ಅದರಲ್ಲಿ ರೆಕಾರ್ಡ್ ಮಾಡಿ ಫುಲ್ ಎಲ್ಲ ಕೊಟ್ಟರು. ರೀ ರೆಕಾರ್ಡಿಂಗ್ ಎಲ್ಲ ಅದು ಯೂಸ್ ಮಾಡಬೇಕು ಅಂತ ಇತ್ತು. ಟೈಟ್ಲ್ಸ್ ಬರುತ್ತಲ್ಲ, ಟೈಟ್ಲ್ಸ್ ಮುಂದೆ ಅದನ್ನ ಹಾಕ್ಬೇಕು ಅಂತ. ಟೈಟ್ಲ್ಸ್ ಹೆಂಗೆ ಮಾಡಬೇಕು ಅಂತಂದರೆ, ಅವರು ಪುಟ್ಟಣ್ಣವ್ರ ಸಿನಿಮಾದಲ್ಲಿ ಟೈಟ್ಲ್ಸ್ ವಿಶೇಷವಾಗಿರೋದು ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ರಂಗನಾಯಕಿಲಿ ನಾಟಕದ ಇದಿರುತ್ತೆ ಸ್ಟೇಜು, ಆ ಸ್ಟೇಜಲ್ಲಿ ಒಂದೊಂದೇ ಪರದೆ ಹೋಗುತ್ತೆ. ಆ ಪರದೆ ಮೇಲೆ ಪ್ರತಿಯೊಬ್ಬರ ಹೆಸರು ಬರಬೇಕು ಅಂತ ಇತ್ತು ಅವ್ರಿಗೆ.
ಸೊ ಅದು ಒಂದೊಂದು ಟೈಟ್ಲ್ಗಳಿಗೂ ಒಂದೊಂದು ಪರದೆಗಳನ್ನ ಪೇಂಟ್ ಮಾಡಿಸಿ ಸೆಟ್ ಮಾಡಿ, ಆ ಚಿಕ್ಕದು ಇಷ್ಟೇ ಇಷ್ಟೇ ಇಷ್ಟು ಮಾಡಿದ್ವಿ. ಒಂದು 8 ಅಡಿ ಬೈ 6 ಅಡಿ ಹೈಟ್ದೊಂದು ಸ್ಟೇಜ್ ಹಾಕಿ, ಆ ಸ್ಟೇಜಲ್ಲಿ ಅಷ್ಟು ಇವನ್ನ ಬರೆಸಿ ಪರದೆಗಳನ್ನ, ಆಮೇಲೆ ಒಂದು ಪರದೆ ಆದಮೇಲೆ ಅದ್ಮೇಲೆ ಹೋದ್ಮೇಲೆ ಇನ್ನೊಂದು ಪರದೆ ಇರಬೇಕು, ಅದ್ಮೇಲೆ ಹೋದ್ಮೇಲೆ ಹಂಗೆ ಹೋಗ್ತಾ ಇದ್ರೆ ಹಿಂದಕ್ಕೆ ಹೊರ್ಟೋಗುತ್ತೆ ಅದು. ಸೊ ಅದು ಒಂದು ಟೈಟ್ಲ್ ಆದಮೇಲೆ ಅದನ್ನು ನಿಲ್ಲಿಸಿ ಆ ಪರದೆನ ಮುಂದಕ್ಕೆ ಹಾಕಿ, ಅದ್ರ ಹಿಂದೆ ಇನ್ನು ನೆಕ್ಸ್ಟ್ ಬರೋ ಪರದೆ ಹಾಕಿ, ಸೊ ಅದು ಇಡೀ 1.5 ದಿವಸ 2 ದಿನ ಬರೀ ಟೈಟ್ಲ್ ಶೂಟಿಂಗ್ ತಗೋತು ನಮಗೆ. ಅಂದರೆ ಚೆನ್ನಾಗಿ ಬರಬೇಕು ಅಂತ. ಆ ಟೈಟ್ಲ್ ಭಾಳ ಚೆನ್ನಾಗಿದೆ. ಅದರಲ್ಲಿ ಇವ್ರದ್ದೆಲ್ಲ ಇದೆ, ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಅವ್ರದ್ದು, ಅವರ ಕಂಪ್ನಿದು ಅವ್ರದ್ದೊಂದು ಫೋಟೋ, ಒಬ್ಬೊಬ್ರದ್ದು ಒಂದೊಂದು ಫೋಟೋ ಚೇಂಜ್ ಆಗ್ತಿರುತ್ತೆ. ಗುಬ್ಬಿ ವೀರಣ್ಣವರು, ಪುಟ್ಟಸ್ವಾಮಯ್ಯ ಅವ್ರದ್ದು, ಆಮೇಲೆ ಅವ್ರದ್ದು ಇವ್ರದ್ದು ಎಲ್ಲರದ್ದು, ವರದಾಚಾರ್ಯದು, ಸುಬ್ಬಯ್ಯ ನಾಯ್ಡುದು, ಆ ಥರದ್ದೆಲ್ಲನೂ ಚೇಂಜ್ ಆಗ್ತಿರುತ್ತೆ. ಜೊತೆಗೆ ಇಲ್ಲಿ ಟೈಟ್ಲ್ಗಳು ಬರ್ತಾ ಇರುತ್ತೆ. ಅದನ್ನು ಶೂಟ್ ಮಾಡೋಕ್ಕೆ ಅರ್ಧ AVM ಅಲ್ಲಿ ಮಾಡಿದ್ವಿ. AVM ಅಲ್ಲಿ ಸೆಟ್ ಹಾಕಿ ಅದನ್ನು ಶೂಟ್ ಮಾಡಿದ್ವಿ ನಾವು. ಅದಕ್ಕೆ 1.5 ದಿವಸ 2 ದಿವಸ ಶೂಟಿಂಗ್ ಪ್ಲ್ಯಾನ್ ಮಾಡಿ ಮಾಡಿ ರೀ ರೆಕಾರ್ಡಿಂಗ್ ಮಾಡಿಕೊಂಡು ಅದೆಲ್ಲ ಮಾಡಿದ್ವಿ. ಆದರೆ ಲಾಸ್ಟಲ್ಲಿ ಆರತಿ ಅವ್ರು ಸತ್ತೋಗಿರ್ತಾರೆ. ಆ ಸತ್ತೋದಾಗ ರಾಮಕೃಷ್ಣನು ಬಂದು ನೋಡ್ತಾನೆ ಡೆಡ್ ಬಾಡಿನ. ಅದಾದಮೇಲೆ ಒಂದು ಎಂಡ್ಗೆ ಒಂದು ಇದು ಶುರುವಾಗುತ್ತೆ, ಕನ್ನಡ ನಾಡಿನ ರಸಿಕರ ಮನವ ಇದೆಯಲ್ಲ, ಅದೊಂದು ಪ್ಯಾಥೋ ಶುರುವಾಗುತ್ತೆ ಅದರಲ್ಲಿ. ಆ ಪ್ಯಾಥೋ ರೆಕಾರ್ಡಿಂಗ್ ಮಾಡಿಸಿದ್ವಿ ಶೂಟಿಂಗ್ ಟೈಮಲ್ಲೇ. ಪ್ಯಾಥೋ ಕೆಲವೆಲ್ಲ ಬಿಟ್ಸೆಲ್ಲ ಶೂಟಿಂಗು ಮಾಡಿದ್ವಿ ನಾವು ಅದನ್ನು. ಅದಾದಮೇಲೆ ಏನಾಗುತ್ತೆ ಕೊನೆಗೆ ಅದು ಆ ಬಣ್ಣದಲ್ಲಿ ರಂಗನಾಯಕಿದು ಒಂದು ಒಳ್ಳೆ ನಾಟಕದ್ದು ಅಥವಾ ಸಿನಿಮಾದ ಪೋಸ್ಟ್ರು, ಆ ಪೋಸ್ಟ್ರ್ ಮೇಲೆ ಮಳೆ ಬೀಳಕ್ಕೆ ಶುರು ಆಗುತ್ತೆ. ಅದು ಬಣ್ಣ ಕರಗೋಗುತ್ತೆ, ಅಂದರೆ ಲೈಫ್ ಹೊರಟೋಯ್ತು ಅನ್ನೋದು. ಬಣ್ಣ ಕರಗೋಗಿ ಕರಗಿ ಬ್ಲಾಂಕ್ ಆಗುತ್ತಲ್ಲ, ಆ ಲೈಫ್ ಹೊರಟೋಯ್ತು ಅನ್ನೋದನ್ನ ಹಂಗೆ ಮಾಡೋಣ ಅಂತ ಹೇಳ್ಕೊಂಡು ಎಲ್ಲ ಬ್ಯಾನರ್ ರೆಡಿ ಮಾಡ್ಸಿದ್ವಿ, ಎಲ್ಲ ಮಾಡಿದ್ವಿ. ಶೂಟ್ ಮಾಡೋಕ್ಕೆಲ್ಲ ಆಗುತ್ತೆ, ಮಳೆ ಬರುತ್ತೆ, ಆ ಬಟ್ಟೆಲಿ ಬಣ್ಣ ಹೋಗ್ತಾನೆ ಇಲ್ಲ. ವಾಟರ್ ಕಲರ್ ಮಾಡಿದ್ರು ನೀಟಾಗಿ ಹೋಗ್ತಾ ಇಲ್ಲ. ಕೊನೆಗೇನಾಯ್ತು, ಅಷ್ಟೇ ದೊಡ್ಡದು ಆ ಬ್ಯಾನರ್ ಅಷ್ಟು ದೊಡ್ಡದು ಒಂದು ಗ್ಲಾಸ್ ತರಿಸಿ ಅದೇ ಬ್ಯಾನರ್ನ ಗ್ಲಾಸ್ ಮೇಲೆ ಪೇಂಟ್ ಮಾಡಿಸಿದ್ವಿ. ವಾಟರ್ ಕಲರ್ಲಿ ಗ್ಲಾಸ್ ಮೇಲೆ ಪೇಂಟ್ ಮಾಡಿಸಿ ಗ್ಲಾಸ್ನ ಒಂದು ಕಡೆ ಇಟ್ಟು ಬ್ಯಾಕ್ಗ್ರೌಂಡ್ ಎಲ್ಲ ಒಂದು ಬ್ಲ್ಯಾಕ್ ಕ್ಲಾತ್ ಹಾಕಿ ಅದು ಬ್ಯಾಕ್ಗ್ರೌಂಡ್ ಗೊತ್ತಾಗದೇ ಇರೋ ಥರದ್ದು ಅದನ್ನ ಇಟ್ಬಿಟ್ಟು ಅದನ್ನ ಆಮೇಲೆ ಅದ್ರ ಮೇಲೆ ಆ ಗ್ಲಾಸ್ ಮೇಲೆ ದೊಡ್ಡ ಗಾಜಿನ ಬ್ಯಾನರ್ ಮೇಲೆ ಮಳೆ ಬರ್ಸಿದ್ವಿ. ಆವಾಗ ಗಾಜಿನ ಮೇಲೆ ಕರೆಕ್ಟಾಗಿ ನೀರು ಚೆನ್ನಾಗಿ ಹೋಯ್ತು, ಅದು ಫುಲ್ ಕ್ಲೀನಾಗಿ ಹೋಯ್ತು, ಗಾಜು ಕಾಣಲಿಲ್ಲ, ಬರೀ ಬಣ್ಣ ಅಷ್ಟೇ ಹೋಯ್ತು. ಹಿಂದ್ಗಡೆ ಬ್ಲ್ಯಾಕ್ ಕಲರ್ ಇತ್ತಲ್ಲ, ಗ್ಲಾಸ್ ಕಾಣಲಿಲ್ಲ, ಹಾಗೇ ಹರಿದೋಗುತ್ತೆ ಅದು ನೀರು, ಹಂಗೆ ಶಾರ್ಟ್ ಮಾಡಿ ಎಂಡ್ ಮಾಡಿದ್ವಿ ಅದು. ಸೊ ಈ ಥರದ್ದು ಒಂದೊಂದು ಒಂದು ಟೈಟ್ಲಿಗೆ ಒಂದು ಎಂಡ್ ಶಾರ್ಟ್ಗೆ ಅವ್ರು ಕಷ್ಟಪಡ್ತಿದ್ದಿತ್ತಲ್ಲ, ಅದು ಯಾರೂ ಅಷ್ಟು ಎಫರ್ಟ್ ಆಗ್ತಿರ್ಲಿಲ್ಲ, ಯಾರೂ ಅಷ್ಟು ತಲೆ ಕೆಡಿಸ್ಕೋತಿರ್ಲಿಲ್ಲ, ಅಷ್ಟು ಕ್ರಿಯೇಟಿವ್ ಆಗೂ ಯೋಚನೆ ಮಾಡ್ತಿರ್ಲಿಲ್ಲ. ಸೊ ನಿರ್ದೇಶಕರ ನಿರ್ದೇಶಕ ಅನ್ನೋದು ಅದು ಸತ್ಯನೇ ಅದು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka, Chitraloka.